Hello guys, welcome back to my channel Planet Boy Metgud.
ಊಟ ಮಾಡ್ಬಿಡ್ತ ನಾವ್ ಎಲ್ಲಿ ಹೋಲಿ ಅಲ್ಲಿ.
ನಾವು ಶ್ರೀ ಮುರಸಿದ್ದೇಶ್ವರ ದೇವಸ್ಥಾನದ ಪೂಜಾರಿಗಳು. ಇಲ್ಲಿ ವಿಷಯ ಇವರು ಕೇಳಿದಕ್ಕಾಗಿ ಇಲ್ಲಿ ಏನು ಹೇಳ್ತಾ ಇದೀವಿ ಅಂದ್ರೆ, ಸುಪ್ರಸಿದ್ಧವಾದ ಯತ್ನಿ ತಾಲೂಕಿನೊಳಗೆ ಇದೊಂದು ಶ್ರೀ ಮುರ್ಸಿದ್ದೇಶ್ವರ ದೇವಸ್ಥಾನ ಅಂದ್ರೆ ಭಾಳ ವ್ಯವಸ್ಥಿತವಾಗಿ ಭಾಳ ಪೂರ್ವಜರಿಂದ, ನಮ್ಮ ಪೂರ್ವಜರಿಂದ ಪೂರ್ವಜರ ಬಾಯಿಂದ ಬಾಯಿಗೆ ಬಂದಂಥ ನುಡಿಗಳನ್ನು ನಾವು ಹೇಳ್ಬೇಕಾಗ್ತೈತಿ. ಮತ್ತು ಇಲ್ಲಿ ಏನಪ್ಪ ಅಂತಂದ್ರೆ, ಮಾಸ್ತರ್ ಮುತ್ಯ ಅನ್ನುವಂಥವ್ರೊಬ್ಬರು ಮರಾಠ ಪೈಕಿ ದೇವರಾಶರಿದ್ರು. ಅವರಿಂದ ಭಾಳ ಇಲ್ಲೆಲ್ಲ ಗುಡಿ ಕಟ್ಟುವಂಥ ಕಾರ್ಯಕ್ರಮ ಎಲ್ಲ ಅವರಿಂದ ಆಗೈತಿ. ಮತ್ತು ಇಲ್ಲಿ ಪೂಜಾ ವಿಧಿಗಳು ಹೆಂಗಪ್ಪ ಅಂತಂದ್ರೆ, 4 ಗಂಟೆಗೆ ಎದ್ದು ನಾಲ್ಕು ಮಂದಿ ಪೂಜಾರಿಗಳು 4 ಗಂಟೆಗೆ ಎದ್ದು 8 ಗಂಟೆ ಮಟ್ಟ ಪೂಜಾ ಮತ್ತು ಎಲ್ಲ ಕಾರ್ಯಕ್ರಮಗಳು ಮಾಡ್ತಾರೆ. ಮತ್ತು ಸುತ್ತಮುತ್ತ ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಕಡೆಯಿಂದ ಭಕ್ತರು ಭಾಳ ಬರ್ತಾರೆ. ಆಮೇಲೆ ಇವು ನೆಚ್ಚಿನ ಎಲ್ಲರಿಗೂ ಕೂಡ ಈ ನೆಚ್ಚಿನ ದೇವರು ಅನ್ನುವಂಥದ್ದು ಶ್ರೇಷ್ಠವಾದಂಥ ಇದು, ಬೇಡಿದವರಿಗೆ ಬೇಡಿದಂಥ ಕೊಡುವಂಥ ಇದು ದೇವರಿದ. ಮತ್ತು ಯಾವುದೇ ಒಂದು ವಿಷಯ ಇಲ್ಲಿ ನಮ್ಮ ಹರಕೆ ಹೊತ್ತು ಬಂದಿವತ್ತಂದ್ರೆ ನಾವು ನಿಮ್ಗೆ ನಮ್ಮ ದೇವ್ರು ಕೂಡ ಮಾತಾಡುವಂಥ ಶ್ರೇಷ್ಠವಾದಂಥ ಶಕ್ತಿಯನ್ನು ಭಕ್ತಿ ಕೊಡುವಂಥ ದೇವರದನು. ಅದೇ ರೀತಿಯಾಗಿ ಇಲ್ಲಿ ಏನಪ್ಪ ಅಂತಂದ್ರೆ, ನಾಲ್ಕು ಟೈಮ್ ವರ್ಷದಾಗ ನಾಲ್ಕು ಟೈಮ್ ಜಾತ್ರೆ ಆಗ್ತೈತಿ. ಮಹಾನವಮಿ ಮತ್ತು ಲಾಸ್ಟ್ ಸೋಮವಾರ ಮತ್ತು ದೀಪಾವಳಿ, ಆಮೇಲೆ ಯುಗಾದಿ. ಯುಗಾದಿ ಪಡ್ಯಕ್ಕೆ ಉದಯ ಆದ ದೇವರ ಬುತ್ತಿ ಒಳಗಿಂದ ಉದಯ ಆದ ಅನ್ನುವಂಥ ಪ್ರತೀತಿ ಐತಿ. ಅದೇ ರೀತಿಯಾಗಿ ಇಲ್ಲಿ ನಡೀತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ, ಇಲ್ಲಿ ಬಂದಂಥ ಭಕ್ತರಿಗೆ, ಸರ್ವ ಭಕ್ತರಿಗೂ ಕೂಡ ಆಶೀರ್ವಾದವನ್ನು ಪರಮಾತ್ಮ ಮಾಡ್ತಾನೆ ಅನ್ನುವಂಥದ್ದು ಭಾಳ ಪೂರ್ವಜರಿಂದ ನಂಬಿಕೆ ಆದಂಥ ಇದನ್ನೈತಿ. ಅದೇ ರೀತಿಯಾಗಿ ಇಲ್ಲಿ ಪ್ರಸಾದ ಹೆಂಗಪ್ಪ ಅಂತ ಕೇಳಿದ್ರೆ, ಪ್ರತಿ ಅಮಾವಾಸ್ಯೆ ಹಾಗೂ ರವಿವಾರ ಮತ್ತು ನಡುವೆ ಯಾವಾಗ ಬೇಕಾದಾಗ ಯಾರೇ ಬಂದ್ರೂ ಕೂಡ ಇಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಅದ ಭಕ್ತರು ಕೊಟ್ಟಂಥ ದವಸ ಧಾನ್ಯಗಳನ್ನು ನಾವು ಕೂಡ ಇಲ್ಲಿ ಎಲ್ಲ ಪೂಜಾರಿ ಬಂಧುಗಳು ಕೂಡಿ ಅದನ್ನು ಪ್ರಸಾದವನ್ನು ಮಾಡಿ ಭಕ್ತರಿಗೆ ಉಣಬಡಿಸುವಂಥ ಇದು ಕಾರ್ಯಕ್ರಮ ಐತಿ. ಅದೇ ರೀತಿಯಾಗಿ ಇಲ್ಲಿ ನಾಲ್ಕು ಬಡ್ಡಿ ಅದಾವು ಪೂಜಾರಿಗಳು. ಮಗಾಡ್ಯರ ಬಡ್ಡಿ, ಆಮೇಲೆ ಬೆಳ್ಳಗಳ ಬಡ್ಡಿ, ಗೌಡ್ಯಾಗಳ ಬಡ್ಡಿ ಮತ್ತು ಹೂವಿನವ್ರ ಬಡ್ಡಿ ಅಂತೇಳಿ. ಹೂವಿನವ್ರ ಬಡ್ಡಿ ಒಂದು ಸ್ವಲ್ಪ ಎಲ್ಲರೊಳಗೆ ಎಲ್ಲ ಬಡ್ಡಿ ಒಳಗೆ ಬೆಳೆದ ಹೆಚ್ಚಿಗೆ ಜನಸಂಖ್ಯೆ ಆಗೈತಿ. ಮಗಾಡ್ಯರ ಬಡ್ಡಿ ಅಲ್ಲೂ ಎಲ್ಲರೂ ಅವರು ಕೂಡ ಅದಾರ. ಎಲ್ಲ ನಾಲ್ಕು ಬಡ್ಡಿಯವರು ಕೂಡಿ ಇಲ್ಲಿ ಏನಪ್ಪ ಅಂತಂದ್ರೆ ಒಂದು ಕಾರ್ಯಕ್ರಮ ಇಲ್ಲಿ ಏನಪ್ಪ ಒಂದು ಕಾರ್ಯಕ್ರಮ ನೋಡಿದ್ರೆ ನಾಲ್ಕು ಬಡ್ಡಿಯವ್ರು ಕೂಡಿ ಅದನ್ನ ವ್ಯವಸ್ಥಿತವಾಗಿ ಮಾಡೋರ್ದಾರ. ಮತ್ತು ಈಗಾಗಲೇ ಕಲ್ಯಾಣ ಮಂಟಪ ಅಲ್ಲಿ ಒಂದು ಸ್ಟಾರ್ಟ್ ಆಗೈತ್ರಿ. ಹೊಳಿಯಿಂದ 10 ಇಂಚಿ ಪೈಪ್ಲೈನ್ ತೊಗೊಂಡು ಬಂದೀವಿ ಗುಡಿ ಸಲುವಾಗಿ. 108 ಎಕರೆ ಇಲ್ಲಿ ದೇವಸ್ಥಾನಕ್ಕೆ ನೀರಾವರಿ ಸೌಲಭ್ಯವನ್ನು ಮಾಡಿದ್ದಾರೆ ಎಲ್ಲರೂ ಕೂಡಿ. ಎಲ್ಲ ಸಕಲ ಭಕ್ತರದ ಆಶೀರ್ವಾದದಿಂದ ಎಲ್ಲರೂ ಹೊಳಿಯಿಂದ ಇಲ್ಲಿ ಲೈನ್ ಬರಬೇಕಾದ್ರೂ ಯಾರೋ 1 ರೂಪಾಯಿ ತಗೊಳ್ಳಲ್ದ ಪೈಪ್ಲೈನ್ ಪಾರ್ ಮಾಡಿ ಕೊಟ್ಟಾರ. ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಹೇಳ್ಬೇಕಂದ್ರೆ ಭಾಳ ಹೇಳ್ಬೇಕು ಅನ್ನೋದೈತಿ. ಒಂದೇ ದಿವಸದಾಗ ಅದು ಆಗುವಂಥ ಕೆಲಸ ಇರ್ತದೆ. ಅದಕ್ಕೆ ಇಷ್ಟ ಹೇಳಿ ಈ ದೇವಸ್ಥಾನವನ್ನು ನೀವು ಕೂಡ ಇಲ್ಲಿ ನೆಚ್ಚಿದ್ರಿ ಅನ್ನುವಂಥ ಮಾತು ಹೇಳಿ ಇಲ್ಲಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.